ಯಾರವ, ಯಾರ ಮನೇಲಿ? ಓ ರಾಜಕ ಕನವ, ರಾಜಕನೆಯ ಹೆಂಗೋ ನೆನ್ಸ್ಕೊಂಡಿದ್ಯಲ್ಲ ಬಿಡು. ಅಯ್ಯೋ ಬಕ್ಕ ಬಾ, ಒಂಕರ ಮರ್ಕತೀನಿ ಕಣ. ಏನವ ದೇವ್ರು ನೋಡ್ದಂಗ ಆಯ್ತಲ್ಲ ನೀನ್ ನೋಡಿ. ಅಯ್ಯೋ ನೀವು ನೋಡಕ್ ಹೋಗದ ನೋಡದ ಮಾಡದ ಅಂತಂದಿರವ, ನೀವು ಮರ್ತ್ ಬಿಟ್ರಿ ಕಣ ಹಾಕು. ಹೆಂಗೋ ಗೋವಿಂದಣ್ಣ ಇರೋ ಗಂಟೆ ಹೆಂಗೋ ಅಲ್ಲಿ ಇಲ್ಲಿ ಸಿಕ್ತಾಗ ಮಾತಾಡ್ತಿದ್ದೆ, ನೀವಂತೂ ಮಾತೇ ಬಿಟ್ರಲ್ಲ. ಅಯ್ಯೋ ಬಕ್ಕ ಎಲ್ಲೂ ಒಯ್ಕಿಲ್ಲ ಕಣಕ, ನಮ್ಮ ಎಣ್ಣೆ ಫೋನ್ ಮಾಡ್ತಾಳೆ, ಅಲ್ಲಿಗೆ ಒಯ್ಕಿಲ್ಲ. ಯವ್ವ, ಮಗ ಸೊಸೆ ಯಾರು ಕಾಣ್ತಾ ಇಲ್ಲ. ಯಾರನಾಗರ ಕೋದ್ಲು ಕಣಕ ಈಗ ತಾನೇ. ಓಹೋ ಮಗ ಇಬ್ರು ಹೋಗಾರೆ, ಅಲ್ಲಿ ಸುಮಾರು ದಿವಸ ಆಗಿತ್ತು, ಹೋಗಿ ಹೋಗಿ ನೋಡ್ಕೊಂಡು ಬರ್ತೀವಿ ಅಂದ್ಬಿಟ್ಟು ಹೋದ್ರು. ಬರ್ತಾರೆ ಸಂಜೆ ಹೊತ್ತು ಬರ್ತಾರೆ ಕಂತೆ. ನಡಿ ಕೈ ಕಾಲು ತೊಳ್ಕೊ ಊಟ ಮಾಡುವೆ. ಅಯ್ಯೋ ಊಟನ ಬೇಡ ಏನು ಬೇಡ ಸುಮ್ಕಿರ್ತಾಯಿ, ಆಮೇಲೆ ಮಾಡಕ್ಕಾಯ್ತದೆ. ಏ ಯಾಕೋ ನಡಿ ಎದ್ದಿ ಊಟ ಮಾಡಿ ನಡಿ, ಅಡಿಗೆ ಆಗದೆ ಓದ್ಲತ್ತೇನೆ ಮಾಡ್ಬಿಟ್ಟು ಹೋದ್ಲು ಕಣ. ಹೊತ್ತಿಗೆ ಮಾಡಿದಲ್ಲ 6 ಗಂಟೆಗೆ. ನಾನು ಹಂಗೂ ಈಗ ಇಟ್ಟೊತ್ತಲ್ಲ 6 ಗಂಟೆ 7 ಗಂಟೆಲಿ ಇಷ್ಟೊತ್ತಲ್ಲಿ ಹೋಯ್ತಿರಲ್ಲೇ ಅಂದೆ. ಇಲ್ಲ ಕಣತೆ ಹೋಯ್ತೀವಿ ಈಗಲೇ, ಏನು ಬಸ್ ಒಂದು ಬಸ್ ಅಲ್ವಾ ಹತ್ತದ್ರಲ್ಲಿ ಇಳ್ಕತ್ತೀವಿ, ಅರ್ಧ ಗಂಟೆ 1 ಗಂಟೆ ದಾರಿ ಅಂದ್ಬಿಟ್ಟು ಓದ್ಲಂತೆ ಅಡುಗೆ ಮಾಡ್ಬಿಟ್ಟು ಓದ್ಲಕ್ಕಂತೆ. ನಡ್ರಕ್ಕ ನಡಿ, ನುಗ್ಗೆಕಾಯಿನೂ ಬೆಳೆಕಾಳು ಮಾಡ್ಬಿಟ್ಟು ಸಾರು ಮಾಡ್ಬಿಟ್ಟು ಹೋಗೊಳಕನ. ಅಯ್ಯೋ ಊಟ ಮಾಡಕ್ಕಾಯ್ತು ಸುಮ್ಕಿರವ, ಊಟ ಮಾಡಕ್ಕಾಯ್ತದೆ ಆಮೇಲೆ ಉಣ್ತೀನಿ ಸುಮ್ಕಿರು. ಉಂದನೆ ಇನ್ನೆಲ್ಗೋಗನೆ ಇವತ್ತು ಒಯ್ಕಿಲಕನ ಇಲ್ಲೇ ಉಳ್ಕತ್ತೀನಿ. ಅಯ್ಯೋ ಉಳ್ಕೊ ಮರಗಿತಿ ಬೇಡ ಅನ್ನಕ ರಜಕ. ಇನ್ನೇನಕ ಮಗ ಸೊಸೆ ಹೆಂಗಿದಾರು ಚೆನ್ನಾಗಿದಾರ? ಅಯ್ಯೋ ಅವ್ರಿಗೇನವ ಚೆನ್ನಾಗವ್ರೆ ಕಣವ, ಚೆನ್ನಾಗವ್ರೆ. ಏನು ಅವನು ಅದ್ಯಾವುದೋ ಕೆಲ್ಸಕ್ಕೆ ಹೋಯ್ತೀನಿ ಅನ್ಕೊ ಹೋಯ್ತಾನೆ. ಮಾಮೂಲಿ ಬಾಡಿಗೆ ಬಂಕ ಒಂದು 10 ಮನೆ ಬಾಡಿಗೆ ಕೊಟ್ಕೊಂಡಿವ್ನಿ. ಹೆಂಗೋ ಬರ ದುಡ್ಡು ಕಾಸಲ್ಲ ಹೆಂಗೋ ಬಂಗ ಹತ್ಕೊಂಡು ಹೋಯ್ತೀವಿ. ನೀವೇನು ಒಂದ್ ದಿವ್ಸ ಬರ್ನಿವಲ್ಲ ನೋಡಕ್ಕೆ, ಮನೆ ಮಠ ನೋಡ್ಕೊಂಡು ಬರಕಾಯ್ತಿಲ್ವ ಬಂದು. ಎಲ್ಲೂ ಒಯ್ಕಿಲ್ಲ ಕಣಕ, ಎಲ್ಲೂ ಒಯ್ಕಿಲ್ಲ. ನಮ್ಮ ಮನೆ ತಿರೋದ್ಮೇಲಂತೂ ಎಲ್ಲೂ ಒಯ್ಕಿಲ್ಲ ತಗೆ, ಸುಮ್ಮನಿರೋದೇ ಒದೇ ತಾವು. ನಮ್ಮ ಹೆಣ್ಣು ಫೋನ್ ಮಾಡಿದ್ರು ಒಯ್ಕಿಲ್ಲ ನಾನು. ಎಲ್ಲೋ ಆಲೆ ಹೋಗ ಅವ್ರ ಊರಿಗೆ ಒಂದು ತಿಂಗಳು ಮೇಲಾಯ್ತು. ಐಕ್ಳುಗಳೆಲ್ಲ ಬಾಜಿ ಬಾಜಿ ಅನ್ಕೊಂಡು ಫೋನ್ ಮಾಡ್ತೇನೆ. ಹೋಗಿ ಎಲ್ಲಿಗೂ ಹೋಗಿಲ್ಲ ಕಣಕ, ವಯಸ್ಸಾಯ್ತು. ಹೋಗೋದು ಬಸ್ ಹತ್ತಕ್ಕೆ ಹೋಯ್ಕಿಲ್ಲ, ಜಾಸ್ತಿ ಮಂಡಿ ನೋಯ್ತವೆ ಹತ್ತದು. ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡು ಬಿದ್ದಿ ಪದ್ದಿ ನಡ ಮುರ್ಕೊಂಡ್ರೆ ಯಾರೋ ಮಾಡೋರು ಯಾರಾದರು. ಯಾಕೆ ಬೇಕು ಶಕ್ತಿಯಾಗಿದ್ದಾಗಲೇ ನಡ ಪಡ ಮುರ್ಕೊಂಡು ನಾಲ್ಕರಾಗ್ಲಿ ಬದುಕ್ಬೇಡ್ದ. ಅಕ್ಕಿ ಎಲ್ಲೂ ಒಯ್ಕಿಲ್ಲ ಕಣ್ ರಾಜಕ್ಕ. ಇನ್ನೇನಕ್ಕ ಮಗ ಸೊಸೆ ಇಬ್ರು ಕೆಲ್ಸಕ್ಕೆ ಹೋದಾರ. ಅವಳು ಹೋಯ್ತಿದ್ಲು ಬಿಟ್ಟುಟವಳೆ ಈಗ, ಅದೇನೋ ಕೆಲ್ಸದವ ಅದೇನೋ ಇದು ಜಗಳ ಪಗ್ಲ ಅನ್ಕೊಂಡು ಬಿಟ್ಟುಟ್ಲು, ಅದು ಸರಿಯಾಗಿ ಸಂಬಳ ಕೊಡಕ್ಕಿಲ್ಲ ಅಂದ್ಬಿಟ್ಟು. ನನ್ನ ಮಗ ಹೋಯ್ತಾನೆ. ಅಯ್ಯೋ ಯಾರು ಹೋಗ್ಬೇಕವ, ಯಾಕೆ ಯಾರು ಕೊಡಕ್ಕೆ ಸುಮ್ಕಿರು, ಬೇಕಾದಂಗೆ 10 ಮನೆ ಬಾಡಿಗೆ ಬರ್ತದೆ ಸಾಕು ನಮ್ಗೆ ಅಷ್ಟೇ ಕಂತಾಯಿ. ಹೆಂಗೋ ಬಿಡಕ, ಹೆಂಗೋ ಅಚ್ಚುಕಟ್ಟಾಗಿರು, ನಿಮ್ದೇಗಿದ್ರೆ ಇನ್ನೇನು ಬೇಕು, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರಕ. ಇನ್ನೇನಕ ಏನೋ ಅಪ್ರೂಪ್ತಂಗೆ ಇತ್ತಾಗ ಬಂದ್ಬಿಟ್ಟಿದ್ಯಲ್ಲ, ಏನು ಓಡ್ಕೊಂಡು ಹೋಗೋದ ಅಂತ ಬಂದೆ ಕಣವ ನಿಮ್ಮೆಲ್ಲನೂ. ನಾಳೆ ಅಪ್ಪರ ದಿವಸ ಆಗಿತ್ತಲ್ಲ. ಓಹೋ ಯಾವಾಗಲೂ ಇಲ್ದ ಒಂದು ಗೋವಿಂದಣ್ಣ ಅಷ್ಟೊಂದು ಹಿಂಸೆ ಮಾಡೋದು, ಬವ್ವ ಬಾ ಅಂತ ಒಂದ್ ದಿವ್ಸ ಬತ್ತಿತ್ತಿಲ್ಲ, ಇದ್ದಕ್ಕಿದ್ದಾಗೆ ಬಂದಿದ್ದು. ಏನು ಹೇಳು, ಏನೋ ಒಂದು ಸಮಾಚಾರ ತಂದಿದ್ದಿ ಕತೆ. ಅಯ್ಯೋ ಏನು ಸಮಾಚಾರ ತಾಯಿ, ಅದೇ ಈ ಊರಿಂದ ಈ ಊರಿಗೆ ಅದೇನೋ ಇವು ನಿಂಗಮ್ಮ ತಮೆಗೌಡ ಅಂತ ಇದ್ದಾರಂತ ಗೊತ್ತಾ? ಏ ಗೊತ್ತು ಕಣ ಹೇಳು, ನಮ್ ನಿಂಗಕ್ಕ ಗೊತ್ತು ಕನಕ, ಇಲ್ಲೇ ನಮ್ಮ ಮನೆ ಒತ್ತಿಲೆಕ್ಕ ಬರ್ಬೇಕು, ಕರ್ಕ ಹೋಯ್ತೀನಿ. ಏನ್ ಸಮಾಚಾರ? ಅಯ್ಯೋ ಅವ್ರ ಮೊಮ್ಮಗನೇನೋ ಗೋವಿಂದ ಅಂತ ಇದ್ದಾನಂತಲ್ಲವ? ಹ್ಞೂ ನಮ್ ಗೋವಿಂದ ಅವನೇ ಕಣವ, ಅವನೇ ಪಾಪ ಅವನೇ. ಅವ್ನು ಎರ್ತಿಲ್ಲ ಆತ ಅಂತ ಥೋಳ್ ಬಾರಿ ಇಟ್ಟಾಕ ಆ ಗುರ್ಸಟ್ಟಿ ಹೆಸರು ಎತ್ಬೇಡ ಸುಮ್ಕಿರಕ, ಲೋಪರ್ ಮುಂಡೆ ಹೆಸ್ರ ಅವಳು ಎತ್ತಿಗ್ ಬೆಂಕಿ ಇಕ್ಕ. ಯಾಕವ ಯಾಕಂಗ್ ಬದಿಯೇ? ಅಯ್ಯೋ ಅಕ್ಕ ಸುಮ್ಕಿರು, 3 ತಿಂಗಳು ಮುಗಿನ್ ಬಿಟ್ಟು ಹೋಗಳೆ ಕನಕ ತೊಡಗಲಿ, 3 ತಿಂಗಳು ಮುಗಿನ್ ಬಿಟ್ಟು ಹೋಗಳೆ.
ಅವತ್ತು ನಮ್ಗೆ ಎಷ್ಟು ಕಷ್ಟ ಇತ್ತು, ನಿನಗೆ ಕಷ್ಟ ಇದ್ದಿತ್ತಿಲ್ಲ, ನನಗೆ ಕಷ್ಟ ಇದ್ದಿತ್ತಿಲ್ವಾ? ಅಥವಾ ನಮ್ಮ ಮೈಕೊಂಡೇ ಬಿಟ್ಬಿಟ್ಟು ನಾವು ಹೊರ್ಟೋಗಿದ್ರೆ ಮುಗ್ದೆ ಹೋಗೋದು ಅಲ್ವಕ್ಕ? ಅಂಬ್ಲಿಯ ಗಂಜಿಯ ಕಾಯಿಸ್ಕೊಂಡು ಐಕ್ಳು ಬಿಟ್ಕೊಂಡು ನಾವು ಕಾಲ ಕಳ್ದಿದ್ಕೆ ಅಲ್ವಕ್ಕ? ಇವತ್ತು ಇವತ್ತು ಇಟ್ಟು ಉದ್ದಾಗಿ ನನ್ನ ಮಗ ಕುಡ್ಕ ಬಂದ್ರು, ನಾನು ಅಯ್ಯೋ ಬುಟ್ಟಾಕು ಬುಟ್ಟಾಕು ಅನ್ಕೊಂಡು ನಾನು ಅಷ್ಟೊಂದು ಸಹಿಸ್ಕೊಂಡಿವಿ. ಯಾಕೆ? ನಮ್ಮ ಮಕ್ಳು ನಮ್ಮ ಕಣ್ಣು ಮುಂಗಡೆ ಚೆನ್ನಾಗಿರ್ಲಿ ಅಂತಲ್ವ ನಾವು ಹೇಳೋದು? ಅಲ್ಲ ಕನಕ, ಹೊಸ್ಮಗಿನ ಬಿಟ್ಟು ಹೋದ್ಲಕ್ಕ, ಅದು ಯಾಕಕ್ಕ ಅವ್ಳು ಹೆಂಗಕ್ಕ ಮನ್ಸ್ಕೊತಾಳು ಬಾಯ್ ಮುಣಕ? ಅಯ್ಯವ್ವ, ಆ ಮುಗಿ ನೋಡ್ರೆ ನನಗೆ ಕಳ್ಳ ಕಿತ್ಕೊಳಂಗಾಯ್ತತೆ. ಹಂಗೆ ತೊಡಗಾಲಿಗೆ ಬುದ್ಧಿ ಇಲ್ವಲ್ಲಕ್ಕ. ಅಯ್ಯೋ ಭಗವಂತ ಕಣವ, ಅದೇ ಹಂಗಿದ್ದಳು, ಅದೇನೋ ಕಾಣೆ ಕಣವ, ಅದೇನಂತ ಅದೇನು ಮುನ್ಸೂರು ಕುಲುವೋ ನಾನು ಕಾಣೆ. ಅವಳೆ ಹೆಂಗ್ಸ್ ಕೆಟ್ಟದ್ಲು. ಅದು ಸರಿ, ನೀನೇನಕ್ಕ ಅವಳ ಹೆಸ್ರು ಹೇಳ್ತಾ ಇದ್ದಿ? ನಿನ್ಗೇನು ಗೊತ್ತು? ಅಯ್ಯೋ, ಹೆಂಗ್ ಗೊತ್ತು ಅಂದ್ರೆ ಯಾಕ ಸೈತ್ರಕ್ಕ, ಈಗ ಒಂದು ವಾರದಲ್ಲಿ ಬಂದ್ರು ಅವನು ಮಗಳುವೆ. ಬಂದ್ಬಿಟ್ಟು ನಮ್ಮ ಮನೇಲೆ ಬಾಡಿಗೆ ಗಿರಕ್ಕೆ ಅಂತ ಬಂದವ್ರ್ಯಾಕ. ಬಂದ್ರ ಅವಳನ್ನ ಕೇಳಿದ್ರೆ ನಿನ್ ಗಂಡ ಇಲ್ಲಿದನು ಹಂಗೆ ಹಿಂಗೆ ಅದಕ್ಕೆ ದುಬೈಲ ಅವ್ರೆ ಅಂತ ಅಂದಿದ್ಲು. ಅವರು ಅವ್ನಿಗೂ ಗಂಡ ಇಲ್ಲ, ಅದೇನೋ ಹೊಂಟೋಗಿದಾನಂತಲ್ಲ ಕತೆ ಹೇಳು. ಇವ್ರು ಚಂಗ್ಲು ಬುದ್ಧಿ, ಇವ್ರ ಆಟ ನೋಡಕ್ಕಾಗ್ದಾನೆ ಪಾಪ ಒಯ್ಯ ಹೊಂಟೋಗದೇಕಂತೆ. ಇವ್ರ ಕಾಡ್ತಲೆ ಯಾರಿದಾರವ, ಅವನು ಮಗಳು ಒಂದೇ ಸಮ ಆಡ್ತಾರೆ, ಅದಕ್ಕೆ ಒಯ್ಯ ಹೊಂಟೋಗೋದೇ ಎಲ್ಲೋ ಕಣೆ ಪಾಪ. ಒಳ್ಳೆ ಮನ್ಸ ಒಯ್ಯ ಮಾತ್ರ ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಮನ್ಸ. ಈಗ ಅವಳು ಬಿಟ್ಬಿಟ್ಟು ಹೋಗಿದ್ರು ಗಂಡ ಬೇಡ ಅನ್ಕೊಂಡು ಆ ಒಯ್ಯ ಪಾಪ ಈಗ ಒಂದು 15 ದಿವಸದಲ್ಲಿ ಒಂದು ಬಾಳೆಗೊನೆ ತಂದು ಕೊಟ್ಬಿಟ್ಟು, ಈಗ ಒಂದು ದಿವಸ ಒಂದು ರಾತ್ರಿ ತೊಳಗೆ ಐಕ್ಳು ಕುಟ ಎಲ್ಲ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಐಕ್ಳನ್ನ ಅಷ್ಟೊಂದು ಆಸೆ ಮಾಡ್ಕೊಂಡು ಹೋದ್ರು ಕನಕ. ಕನವ ಹೇಳೋದೊಂದು ನಾನು, ಯಾಕೆ ಅವಳು ಅಷ್ಟೊಂದು ಕಲ್ಲು ಮನ್ಸು ಮಾಡ್ಕೊಂಡು ಮುಗಿನ ಬಿಟ್ಬಿಟ್ಲು ಅಂತ ಹೇಳ್ತೀನಿ ಕೇಳ್ಕೊ. ಏನು ಇಲ್ಲ ಕನಕ, ಅದು ಗೋವಿಂದಗೆ ಮೊದಲು ಮದುವೆ ಆಗಿ ಯಾಕ ಎರಡು ಎಣ್ಣೆ ಇಕ್ಕಿದ್ದು, ಆ ಗುರ್ಸತಿ ಬಿಟ್ಬಿಟ್ಟು ಸರಿಯಾ? ಎರಡನೇ ಸಂಬಂಧಕ್ಕೆ ಇವಳು ಇರೋ ವಿಷಯ ಹೇಳಿದ್ದು ಅಕ್ಕ, ನಾನೇ ತೋರಾಕಿದ್ದು. ಆಳ ತೊಡಗಾಲಿನ ಸುಮ್ಮನಿದ್ರೆ ಆಗೋದು, ನಾನೇ ತೋರಾಕಿದ್ದು ಕನಕ. ನಮ್ಮ ಚಿಕ್ಕವ್ವ ಅವಳೆ ಅವ್ರ ಊರಲ್ಲಿ, ಅವಳಿಗೆ ಹೇಳ್ಬಿಟ್ಟು ತೋರಾಕ್ಬಿಟ್ಟು ಮಾಡಿದೆ. ಅವಳಿಗೂ ಏನೋ ಎಂಗೇಜ್ಮೆಂಟ್ ಕಿತ್ತೋಗಿತ್ತಂತೆ. ಒಳ್ಳೆ ಎಣ್ಣೆಯ, ಸುಮ್ಮನೆ ಇಲ್ದೋದಿರ್ಬೇಡ, ಚಂಗ್ಲು ಪಂಗ್ಲ ಆ ಥರ ಇಲ್ಲ, ಎಂಗೇಜ್ಮೆಂಟ್ ಕಿತ್ತೋಗಿತ್ತಂತೆ. ಕಿತ್ತೋಗೋದ್ರಲ್ಲಿ ಎಂಗೇಜ್ಮೆಂಟ್ ಕಿತ್ತೋಗೋದಲ್ಲ ಅಂದ್ಬಿಟ್ಟು ಯಾರು ಬತ್ತಿತ್ತಿರುವಂತೆ ಅಕ್ಕ. ಸುಮಾರು ವರ್ಷ ದೊಡ್ಡದಾಗ ಸುಮಾರು ಒಂದು 10 ವರ್ಷ ಇದ್ಲು ಅನ್ಕೋ. ಆಗ ನಾನು ಯಾಕೋ ಹಬ್ಬಕ್ಕೆ ಅನ್ಕೊಂಡು ನಮ್ಮ ಚಿಕ್ಕವ್ರ ಮನೆಗೆ ಹೋಗಿದಾಗ ಈ ತಕ್ಕಿ ತರಕಲೆ ಹೆಣ್ಣು ಓಡಾಡ್ತಿತ್ತಲ್ಲ, ಅವ್ರ ಮನೆಗೆ ಬಂದು ಓಡಾಡ್ತಿತ್ತಲ್ಲ. ಆಗ ನಮ್ಮ ಚಿಕ್ಕವಂಗಂತೂ ಪಾಪ ಹೆಣ್ಣು ಚೆನ್ನಾಗದಲ್ಲಕ ಯಾರೇನೋ ಅಂದಿದ್ಕೆ, ಅಯ್ಯೋ ಏನು ಚಂದವ, ಹಿಂಗೆ ಎಂಗೇಜ್ಮೆಂಟ್ ಆಗ್ಬಿಟ್ಟು ಹಿಂಗೆ ಕಿತ್ತೋಗ್ಬಿಟ್ಟದೆ, ಯಾರು ಬರೋಕಿಲ್ಲ ಅಂದಿದ್ಕೆ ನಾನು ಇವಳು ಬಿಟ್ಟು ಹೊಂಟೋಗಿದ್ಲಲ್ಲ, ಡೈವರ್ಸು ಆಗಿತ್ತು ಕನಕ ಯಾರೋ ಗೋವಿಂದ ಹಿರಿಯತ್ತಿಗೆ. ಆಗ ಮಾಡ್ಸ್ರ ಆಯ್ತದಲ್ಲ ಗೋವಿಂದನ್ಗೆ ಅಂದ್ಬಿಟ್ಟು ನಾನು ನಿಂಗೆ ಅಕ್ಕನ ಕೊಟ್ಟು ಮಾತಾಡಿದೆ. ನೋಡಕ್ಕೆ ಹಿಂಗೆ ಒಂದು ಎಣ್ಣೆ ಕನಕ ಎಂಗೇಜ್ಮೆಂಟ್ ಕಿತ್ತೋಗಿರೋದಂತೆ, ಮದುವೆ ಮಾಡ್ಕೊಂಡು ಬೇಕಾದ್ರೆ ಮಾಡ್ಕೊಳ್ಳಿ ನೀವು ಅಂದ್ಬಿಟ್ಟು ಹೇಳ್ದೆ. ಆಯ್ತು ಅಂತ ಹೋದೋ ಕನಕ, ಹೋಗಿ ನೋಡ್ದೋ ಕುಣ್ಸ್ಕೊಂಡು ಹೇಳೆ. ಪಾಪ ನಾವೆಲ್ಲ ಹೇಳ್ದು, ನಾನಿದ್ದೆ ನಿಂಗೆ ಹೇಳ್ದಾಗ, ನೋಡವ ಹಿಂಗೆ ಐದು ಮಕ್ಳವೆ ಅವ, ನಿನ್ನ ಮಕ್ಕಳನ್ನ ನೋಡ್ಕೋಬೇಕು ನೀನು, ಆ ಮಕ್ಳಿಗೋಸ್ಕರನೇ ಮದುವೆ ಮಾಡ್ಕೊತಿರೋದು ಅಂದ್ಬಿಟ್ಟು ಎಲ್ಲ ಅಂದಿದ್ಕೆ ಆಯ್ತು ನಾನು ನೋಡ್ಕೊತೀನಿ ಅಂತ ಅಂದು ಹಂಗೆ ಇದ್ಲು ಕನಕ, ಹಂಗೆ ಇದ್ಲು. ಆ ಮಗ ಬಸ್ರಿ ಅಂತ ಯಾವಾಗ ಗೊತ್ತಾಯ್ತು ಈ ವೈಕ್ಳ ಮೇಲೆ ಅಷ್ಟು ನಿಗಾ ಬಿಟ್ಲು. ಮೊದ್ಲು ಮೊದಲು ಚೆನ್ನಾಗಿದ್ಲು, ಅದೇನಾಯ್ತು ಕನಕ, ಆ ತೊಡಗಾಲಿ ಅವ್ರು ಬಂದು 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 ಅದೇನೋ ಚಾಳಿ ಚುಚ್ಬಿಟ್ಟು ಇವತ್ತು ಅವ್ರ ಮನೆಯ ಹಾಳು ಮಾಡಿ ಕುಣ್ಸ್ಬಿಟ್ಟವಳೆ ಕನಕ, ಹಾಳು ಮಾಡಿ ಕುಣ್ಸ್ಬಿಟ್ಟವಳೆ. ಇವಳು ಬಾಂತಿ ಕಳಿಸ್ತೀವಿ ಅಂತ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ರು ಇಲ್ಲಿ. ನಾನು ಹಂಗೆ ಹೋಯ್ತೀನಿ ಅನ್ಕೊಂಡು ಹಾಸ್ಪಿಟ್ಲ್ಗೆ ಹೋದವಳು ಗಂಡನ ಕೇಳ್ಕೊಂಡು ಹಂಗೆ ಹೊಂಟೋದ್ಲು. ಓದಿ ಅನ್ಕೊಂಡು ಸುಮ್ಮನಾದ್ರು ಎರ್ಗೆ 3 ದಿವಸ 4 ದಿವಸ ಇವ್ರಿಗೆ ಏನೂ ಇಲ್ಲ. ಹಂಗೋತ ಹೋಗಿ ನೋಡಿದ್ರು ಇವ್ರು ಸಹಿಸ್ಕೊಂಡ್ರು. ಯಾಕೆ ಎರಡನೇ ಸಂಬಂಧ, ಅಯ್ಯೋ ಬಿಡುವತ್ತಾಗೆ ನಾವು ಎಲ್ಲಕ್ಕೂ ದುಡ್ಕೊಂಡು ದುಡ್ಕಿದ್ರೆ ಸರ್ ಬರೋಕಿಲ್ಲ, ಮೊದಲು ಹೊಂಟೋಗಳೆ, ಇವಳಾರ ಗಂಡ ಕೊಟ್ಟು ಬಾಟ ಮಾಡಲಿ ಅಚ್ಚುಕಟ್ಟಾಗಿ ಅಂತ ಅವ್ರಿಗೆ ಆಸೆ ಇರಕ್ಕಿಲ್ವ, ಹಂಗಿದ್ರು. ಆಮೇಲೆ ಏನಾಯ್ತು, ಅದೇ ಮುಗಿಗೆ ಅದೇನೋ ಪಾಕೆ ಸುಳು ಅಂದ್ಬಿಟ್ಟು ಚಿಟ್ಕೆ ಹಾಕಿಸ್ತೀನಿ ಅಂದ್ಬಿಟ್ಟು ಅಕ್ಕ, ಓ ಮುಂದಾಗೆ ಹೇಳ್ತೀನಿ ಕೇಳಿ ಇನ್ನೊಂದು ದಿವಸ ಇವ. ಆ ಬೆಕ್ಕಳು ಭಾಳ ಆಸೆ ಮಾಡ್ತಿದ್ದೋ, ಯಾವ ಗೋವಿನ ಹಿರಿಯ ಐಕ್ಳು ಇವಳನ್ನ ಭಾಳ ಆಸೆ ಮಾಡ್ತಿದ್ದೋ. ಕಿರಿ ಎಣ್ಣೆ ಏನು ಮಾಡ್ಬಿಟ್ಟದೆ, ಇವಳು ಫೋನ್ ಮಾಡೋದೇ ನಿಲ್ಸ್ಬಿಟ್ಲಲ್ಲ ಮಗ ಎತ್ಮೇಲೆ, ಮಗ ಎತ್ಕೊಂಡು ಅವ್ರ ಅಪ್ಪನ ಮನೆ ಅಲ್ಲಿದ್ಲು. ಫೋನ್ ಮಾಡೋದೇ ನಿಲ್ಸ್ಬಿಟ್ಲು, ಐಕ್ಳು ಮಕ್ಳು ಕೊಟ್ಟು ಮಾತಾಡೋದು ನಿಲ್ಸ್ಬಿಟ್ಲಲ್ಲ. ಆ ಐಕ್ಳು ಅಷ್ಟು ಆಸೆ ಆಗಿದ್ದು, ಅಮ್ಮ ಅಮ್ಮ ಅನ್ಕೊಂಡು ಆ ಪಾಟಿ ಆಸೆ ಆಗಿದ್ವಲ್ಲ. ಆಮೇಲೆ ಏನಾಯ್ತು, ಫೋನ್ ಮಾಡದೆ ಹೆಣ್ಣು ಆ ಗುರ್ಸಟ್ಟಿ ಅವಳ ಮುಂಡೆ ಏನೇನೋ ಬೋದ್ಬಿಟ್ಟಾಳೆ, ನಿಮ್ಮಿಂದ ನನ್ನ ಮಗಳಿಗೆ ನೆಮ್ಮದಿಲ್ಲ, ನೀವು ಸಾಯಿರಿ, ನೀವು ಸತ್ರೆ ನೆಮ್ಮದಿ, ಹಂಗೆ ಹೆಂಗೆ ಅಂತ ಏನೇನೋ ಹೇಳ್ಬಿಟ್ಟಾಳೆ ಕನಕ. ಇವಳು ಯಾವಾಗ ಹಂಗಂದ್ಲು ಅವೇ ಮುನ್ಸ್ಕದೇನು ಬೇಜಾರಾಯ್ತು. 6-7 ವರ್ಷ ಮಗ ಕನಕ ಒಂದೇ ಗಳಿಗೊಂಟೋಗೋದು. ಹಾಂ, ದೃಶ್ಯ ಚೆನ್ನಾಗಿತ್ತು. ಬಾವಿಗೆ ಬಿದ್ದುಬಿಟ್ಟದೆ. ಅಷ್ಟೊತ್ತಿಗೆ ಅವ್ರು ಅಲ್ಲಿ ಪಕ್ಕದವ್ರು ಯಾರ ಕಡೆ ಅವ್ರ ತೋಟದ ಬಾವಿಗೆ ಹೋಗಿ ಬಿದ್ದದೆ. ಆಗ ಪಕ್ಕದಲ್ಲೇ ಅದ ಒಯ್ದ ಪಾಪ ತಿಮ್ಮಂತ ಒಳ್ಳೆ ಅವ್ನು ಓಡೋಗಿ ಅವ್ ಎಣ್ಣೆ ಎತ್ತಿ ಕಾಪಾಡಿದ್ರು ಕನಕ. ಇಷ್ಟೆಲ್ಲ ಆದ್ಮೇಲೆ ಹುಟ್ಸಪ್ಪನಿಗೆ ಮಾತಾಡ್ಬೇಕು ಅನ್ಸದ. ಗೋವಿಂದ ಹೊಸಿ ಬಿಕ್ತಾದ, ಮಾತಾಡ್ಲಿಲ್ಲ, ಹೋಗ್ಲಿಲ್ಲ, ತಿರ್ಗಿ ನೋಡ್ಲಿಲ್ಲ. ಇವಳಿಗೆ ಅದೇ ಒಂದು ಏತ್ನೆ ಆಯ್ತು, ಅದೇನಾಯ್ತು ಗೊತ್ತಿಲ್ಲ ಅಕ್ಕ. ಅದೇನೋ ಆ ಮಗಿಗೆ ಪಕ್ಕೆ ಸುಲಂತೆ, ಪಕ್ಕೆ ಸುಲ ಆಗಿತ್ತು. ಅದು ಯಾರ ಕೈಲಿ ಚಿಟ್ಕಿ ಹಾಕ್ಸ್ಬಿಟ್ಟು ಅದು ಸರ್ ತಪ್ಪಿಟ್ಟು ಬೆಂಗಳೂರಿಗೆ ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿದಾಗ ಅಲ್ಲಿ 10 ಲಕ್ಷ ದುಡ್ಡು ಆಯ್ತದೆ ಅಂದಿದ್ದಕ್ಕೆ ಅದೇ ಗೋವಿಂದ ಇಲ್ವಾ ಅವ್ನ ತಮ್ಮನೇ ಮಾದೇವ, ಅವ್ರ ಅತ್ತೆ ಮನೆ ಒಂದು ಅನುಕೂಲವಾಗಿ ಅವ್ರವ್ರು ಬೆಂಗಳೂರಲ್ಲಿ ಅವ್ರ ಒಂದು 10 ಲಕ್ಷ ದುಡ್ಡು ಇಸ್ಕೊಂಡು ಹಾಸ್ಪಿಟ್ಲ್ ಕಟ್ಟಿದ್ರು. ಹಾಸ್ಪಿಟ್ಲ್ ಕಟ್ಟ ಮೇಲೆ ಹುಷಾರಾಯ್ತು ಮಗ. ಹುಷಾರಾದ್ಮೇಲಿಂದ ನಡ್ರಕ್ಕೆ ಬಿಟ್ಕೊಡ್ತೀನಿ ನಿಮ್ಮ ಊರಿಗೆ ಅಂತ ಅಂದ. ಇಲ್ಲ ಕತ್ ನಡಿಯಪ್ಪ, ನಾನು ಊರಿಗೆ ಬರ್ತೀನಿ ಅಂದಮೇಲೆ ಕರ್ಕ ಬಂದ್ರು. ಕರ್ಕ ಬಂದ್ಮೇಲೆ ಹೆಂಗಾಯ್ತು, ಇದ್ಲು. ಅವನು ಮಾತ್ರ ಮಾತಾಡಲಿಲ್ಲ ಗೋವಿಂದ. ಹಾಸ್ಪಿಟ್ಲ್ಗೆ ಹೋಗಿ ನೋಡಲಿಲ್ಲ. ಕೋಪ ಬಿಡ್ತು ಅವ್ನಿಗೆ. ಈ ಮಗ ಯಾವಾಗ ಬಾವಿಗೆ ಬೀಳ್ತು ಅವಾಗ ಕೋಪ ಬಿಡ್ತು, ನನ್ನ ಮಗಿನ ಹಿಂಗೆ ಬಾವಿಗೆ ಬೀಳಂಗೆ ಮಾಡ್ಬಿಟ್ಲಲ್ಲ ಅಂದ್ಬಿಟ್ಟು ಅವ್ನು ಮಾತಾಡಲಿಲ್ಲ. ಇಲ್ಲಿ ಬಂದ್ಮೇಲೆ ಸಣ್ಣ ಪುಟ್ಟಕ್ಕೆ ಅವ್ನು ಮಾತಾಡಿಕಿವಲ್ಲ ಅಂದ್ಬಿಟ್ಟು ಏನೋ ಮಾತಾಡ್ಸಕ್ಕೆ ಹೋಗಾಳೆ, ಎತ್ತಿಗೆ ಕ್ಯಾಪಲ್ ಕೊಡ್ದೊಟ್ಟನೆ. ಮಾತು ಮಾತು ಬೆಳ್ದವೆ. ಇವಳು ಏನಂದ್ಲು ಅವನೇನಂದ್ಲು, ಮಾತು ಮಾತು ಬೆಳೆದು ಕ್ಯಾಪಲ್ ಕೊಡ್ಬಿಟ್ಟ. ಇಷ್ಟಕ್ಕೆ ಆ ಮಗಿಗೆ ಹಾಲು ಕುಡಿಸ್ಲಿಲ್ಲ ಕಣಕ. 3 ದಿವಸ ಮಧ್ಯೆ ಮನೇಲಿ ಕುತ್ಕೊಂಡಳು ಅವಳು, ಬಾಯಿ ನೀರು ಬಿಡ್ಲಿಲ್ಲ, ಮಗಿಗೂ ಹಾಲು ಕುಡಿಸ್ಲಿಲ್ಲ. ಮನೆ ಜನ ಎಲ್ಲ ಹೇಳಿದ್ರು ಕಣಕ, ಮನೆ ಜನ ಎಲ್ಲ ಹೇಳಿದ್ರು, ಹೋಗು ಒಂಚೂರು ಹಾಲು ಕುಡ್ಸೋಗು, ಹೋಗು ಹೋಗು ಅಂತ. ನಾನು ಕುಡ್ಸಕ್ಕಿಲ್ಲ, ನನ್ನ ಮಗನೂ ಬೇಡ ಏನು ಬೇಡ, ನಾನು ಹೋಯ್ತೀನಿ. ಆಗೇನು ಮಾಡಿದ್ರು, ಅವ್ವ ನೀನು ಹೋದಂಗೆ ಹೋಗಿ ಬಿಟ್ಟಕ್ಕೆ ಹಾಕಿಲ್ಲ ಅಂದ್ಬಿಟ್ಟು ಕೂತ್ಕೊಂಡು ನೀನು ಅಂದ್ಬಿಟ್ಟು ಅವ್ರು ಅವ್ವ ಅಪ್ಪನು ಕರ್ಸಿದ್ರು, ಪಟೇಲಪ್ಪನು ಕರ್ಸಿದ್ರು. ಕರ್ಸ್ಬಿಟ್ಟು ಹಿಂಗೆ ಹೋಯ್ತೀನಿ ಅಂತ ಅವಳೆ ಕಣ್ ಪಟೇಲಪ್ಪ, ನಾಳೆ ದಿವಸಕ್ಕೆ ನಮ್ಮ ಮನೆಗಿನ್ ಬರಂಗಿಲ್ಲ. ಆಮೇಲೆ ಅವಳ ಹೆಸರಲ್ಲಿ ಮನೇನು ತಗೊಂಡಿಲ್ಲ ಕನಕ, 15 ಲಕ್ಷ 20 ಲಕ್ಷ ಕೊಟ್ಟು ಮನೆ ಹೊಸಿ ಚೆನ್ನಾಗಿಲ್ಲ, ಆ ಮನೇನು ವಾಪಸ್ ನೀನು ಬರ್ಕೊಡ್ಬೇಕು ಅಂತ. ಆಯ್ತು ಬರ್ಕೊಡ್ತೀನಿ ಅಂತ ಅಂತ ಅಂದ್ಬಿಟ್ಟು ಬರ್ಕೊಟ್ಬಿಟ್ಲು. ಬರ್ಕೊಟ್ಬಿಟ್ಟು ಅವಳ ಪಡ್ಗಳು ಹೋದ್ಲು. ಇವರು ಅವಳು ಅನ್ಕೊಬಿಟ್ಲು ಕರ್ಕ ಬಂದ್ಬಿಡ್ತಾರೆ, ಇನ್ನು 3 ತಿಂಗಳು ಮಗಿನ ಸಾಕಾಗದ ಕರ್ಕ ಬಂದ್ಬಿಡ್ತಾರೆ ಅಂತ ಅವಳು ಅನ್ಕೊಬಿಟ್ಲು. ದಮ್ಮ ಅನ್ಕ ಬಂದು ಸೇರ್ಕತಾನೆ ಅಂತ. ಅವನು ಹೋಗ್ಲಿಲ್ಲ. ಇವರು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರು ಮನೇಲಿ ಯಾಕ, ಮನೆ ತುಂಬ ಜನ ಅವ್ರು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರು, ಮಗನ ಚೆನ್ನಾಗಿ ಸಾಕವ್ರ ಯಾಕ. ಸರಿಯಾ ಇಷ್ಟ ಆಯ್ತು ಕಣಕ, ಈ ಬುದ್ಧಿ ಕಲ್ತವಳಲ್ಲ, ಇವಳು ಸರಿಯಾಗಿ ಅವಳು ಬುದ್ಧಿ ಕಲ್ತಿರೋದು ಹೇಳಿ ನೀನೇ ಮತ್ತೆ. ಸರಿ ಅದು ಗುರ್ಸಟಿ ಕಣ ಹಾಕು. ಅಯ್ಯೋ ಅದೇ ಕಣವ ಬಂದು ಸೇರ್ಕೊಂಡಿಲ್ಲ, ಅವ್ರ ಪಾಡು ನಾಯಿ ಪಾಡ ಕುಂತದೆ, ಅದೇನೋ ಮನೆ ಮಠ ಕಳ್ಕೊಬಿಟ್ಟಿದಾರಂತಲ್ಲ. ಉಂಕತ್ ಹೇಳಕ ಉಂಕತ್ ಹೇಳು, ಆಸ್ತಿ ಅದೇ ಮನದೇ ಆಸ್ತಿ ಅದೇ ಮನದೇ ಅನ್ಕೊಂಡು ತೊಡಗಲಿ ಮಗಳು ನೋಡಿ ಮೈನು ದೂರ ಮಾಡಿದ್ಲು. ಇವತ್ತು ಇತ್ತೆತ್ಲಿ ಸುಮ್ಕಿರು, ಈಗ ಅನ್ಬೋಸ್ಲಿ ಸುಮ್ಕಿರಕ ಮಾಡಿದ್ರು ಮಾರಯ್ಯ ಅಂತ ತಪ್ಪಿಸ್ಕೊಳಕದ. ಅಯ್ಯೋ ಅಕ್ಕ ಹೇಳ್ತೀನಿ ಕೇಳು, ಅವಳು ಏನೇ ಮಾಡಿರ್ಬೋದು, ಇವತ್ತು ಕಣ್ಣೀರು ಕೈ ತೊಳಿತಾ ಕುಂತವಳೆ ಅಕ್ಕ. ಈ ತಗೊಂಡು ಕೆಲ್ಸಕ್ಕೂ ಹೋಯ್ತೇ ಇಲ್ಲ ಅವಳು. ಒಳ್ಳೆ ಹೆಣ್ಣು. ನಾವು ಈಗ ಬಂದು ಸುಮಾರು ದಿವಸ ಆಯ್ತಲ್ಲ ನೋಡಿ, ಒಂದು ವಾರದಿಂದನೂ ನೋಡಿನಿ. ಭಾಳ ಒಂಥರ ಗುಣವಂತ ಹೆಂಗೆ ಅವಳೇ. ಅವ್ರು ಓನ್ ಮಾತು ಕಟ್ಕೊಂಡು ಅವಳು ಮಾತ್ರ ಸರಿಯಿಲ್ಲ ಅವಳು ಅವ್ವ. ಈ ಹೆಣ್ಣು ಪರವಾಗಿಲ್ಲ ಅಕ್ಕ, ಏನು ಅಳ್ತಾ ಕುಂತದೆ, ನಾನು ಬಾಣ ನಾನು ಹಾಳು ಮಾಡ್ಕೊಂಡೆ ಹಂಗೆ ಹಿಂಗೆ ಅಂತ. ಆ ತೊಡಗಲಿ ಒತ್ತರ ಇದ್ದೋದಳ ಅವ್ವ ತಿರುಗಿ ನೋಡಿಲ್ಲ ಕನಕ, ಬಂದಿಲ್ಲ ತಿರುಗಿ ಬಂದಿಲ್ಲ. ಈ ಹೆಣ್ಣು ಏನೋ ಅಳ್ತಾ ಕುಂತಿತ್ತು, ಯಾಕೋ ಹಿಂಗೆ ಅಳ್ತಿದ್ದೀನಿ ನಮ್ಮ ಅವ್ವ ಹಿಂಗೆ ಹೊಂಟೋಗದೆ ಅಂತ ಅಂದ್ಲು. ಆಮೇಲೆ ಯಾರು ಏನು ಕರೆಕ್ಟಾಗಿ ಹೇಳೋದಕ್ಕೆ ಎಲ್ಲನೂ ಹೇಳಿದ್ಲು ಅಕ್ಕ, ನೀನು ಹೇಳ್ದವ ನಾನು ಹೇಳಿದ್ಲು. ಒಟ್ಟಿಗೆ ಹೇಳಿದ್ಮೇಲೆ ಏನಾಯ್ತು, ನಾನು ಯಾಕೋ ಯಾವ ಊರಿಗೆ ಇವ್ರು ಅಂತ ಕೇಳಿದಾಗ ಹಿಂಗೆ ಮನೆಯಲ್ಲಿ ಅಂದ್ಲಲ್ಲ, ಸಾವಿತ್ರಕ್ಕ ಗೊತ್ತಾ ಅಂದೆ. ಹ್ಞೂ ಗೊತ್ತು, ನಮ್ಮ ಮನೆ ತಗೆ ಬರ್ತಿರ್ತದೆ ಯಾವಾಗಲೂ ಅಂತ ಅಂದ್ಲು. ಅದಕ್ಕೆ ನಿನ್ ಕುಟ್ ಮಾತಾಡ್ಕೊಂಡು ಅವ್ರಿಗೂ ಸಿ ಹೇಳಿ ಅಂದ್ಬಿಟ್ಟು ಬಂದೆ ಕಣಕ. ಏನೋ ತಪ್ಪು ಮಾಡ್ಬಿಟ್ಟದೆ ಅತ್ತಾಗೆ, ಏನು ಮಾಡೋಕ್ಕಾಗದು, ಅದೇನು ಹೇಳ್ಬಿಟ್ಟು ಬರ್ಲಿ ಬಿಡು ಅತ್ತಾಗೆ. ಹೇಳಕ್ಕ ನೀನು ಸಿಯ.
ಇವತ್ತು ಅವಳು ಬರ್ತೀನಿ, ನಾನು ಹೋಗಿ ಹೋಯ್ತೀನಿ, ಎಷ್ಟೇ ಕಷ್ಟ ಆದ್ರೂ ಸಿಕ್ಕಿಲ್ಲ ಅಲ್ಲೇ ಇರ್ತೀನಿ ಅಂತ ನಾನು ಕುಟಿ ಹೇಳ್ ಕಳ್ಸಿದ್ಲು ಕನಕ. ಕನಕ ಇವತ್ತು ಹೇಳ್ ಕಳ್ಸೋಳು, ಅವತ್ತು ಗ್ಯಾನ್ ಇತ್ತಿಲ್ವಾ? ಇವತ್ತು ಹೋದ್ರೆ ಇನ್ನೊಂದು ದಿವಸ ಕೂಡಕ್ಕೆ ಅಂತಾನೆ ಹೇಳ್ಬಿಟ್ಟು ಕಳ್ಸಿದ್ರಲ್ಲ, ಅವತ್ತು ಗ್ಯಾನ್ ಇತ್ತಿಲ್ವಾ? ಇವತ್ತು ಯಾಕೆ ಬರ್ತಿದ್ದಾಳು? ಓ ಮನೆ ಮಠ ಕಳ್ಕೊಬಿಟ್ಟವಳೆ, ತಿನ್ನಕ್ಕೆ ಅನ್ಗತ್ತಿಲ್ವಲ್ಲ ಅಕ್ಕೆ. ಅವತ್ತು ಇತ್ತಲೆ ಅಲ್ಲವ, ಅಕ್ಕಿ ಗಂಡ ಬೇಕಾಗಿತ್ತಿಲ್ಲ ಅಲ್ವಾ? ಹೋಗೋನ್ ಬೋಸ್ಲತ್ತೆ. ಹಸಿ ಮಗ ಬಿಟ್ಬಿಟ್ಟು ಹೋದ್ಲಲ್ಲ ಇವಳು. ಇವಳು ಜನ್ಮಕ್ಕೆ ಹೆಂಗಕ್ಕ ಇಳಿತು, ಹೆಂಗ ಇವಳು ಇಷ್ಟಿಸಿದ್ಲು ತೊಡಗಲಿ ಗಿಳಿ ಗಿಳ ಹೇಳಿದ್ರು ನ್ಯಾಯ ಮಾಡ್ಸ್ಕೊಬೋದ್ಲಲ್ಲ ಅಕ್ಕ ತೊಡಗಲಿ. ಆಯ್ತು ಆಯ್ತು ಅಕ್ಕ, ಏನು ಮಾಡ್ಬಿಟ್ಟಳು ತಪ್ಪ. ಇವತ್ತು ಅವೆಣ್ಣ ನೋಡಕ್ಕಾಕಿಲ್ಲ ಅಕ್ಕ, ಅಳ್ತಾ ಕುಂತವಳೆ. ನಡಿ, ನಾನು ಮಾತಾಡ್ತೀನಿ, ಕರ್ಕ ನಡಿ ಅಕ್ಕ ಅವ್ರ ಮನೆ ತಕ್ಕೆ. ನಿನ್ನ ಜೊತೆಗೆ ಹೋಗೋದ ಅನ್ಕೊಂಡು ಬಂದೆ ಕನಕ. ನಡಿ, ಅವ್ರ ಮನೆನ ನೋಡಿಲ್ಲ, ನೀನು ಒಂಚೂರು ಹೇಳು. ಅದಾಗಿ ನೀನು ಮಾಡಿಯೇ? ಈತಗಿ ಮಗಿ ಮಕ್ಕಳು ತಬ್ಲು ಅತ್ತಾಗ ಅವಳು ಹತ್ಕೊಂಡು ಕುತ್ಕೊಳ್ಳೋ ಚಂದವ. ಒಳ್ಳೆ ಹೆಣ್ಣು ಕನಕ, ಗುಣಮನವಾಗ ಅವಳೆ. ಅವ್ವ ಗಾರ್ಮೆಂಟ್ಸ್ ಸೇರ್ಕೊಂತ ಭಾಳ ಹಿಂಸೆ ಹಾಕೊಂಡ್ಲು ಇವಳು. ಇಲ್ಲ ನಾನು ಒಯ್ಕಿಲ್ಲ ನಾನು, ಇನ್ನು ನಾನು ಗಾರ್ಮೆಂಟ್ಸ್ಗೆ ಹೋದ್ರೆ ನನ್ನ ಮನೆಯೊಳಗೆ ಸೇರ್ಸ್ಕೊಳಕಿಲ್ಲ ನಾನು. ನಾನು ಯಾವತ್ತೂ ನನ್ನ ಗಂಡ ತಕ್ಕ ಹೋಗಿ ಬಾಳ್ನೇ ಬೇಕು ಅಂತ ಕೂತವಳೆ ಯಾಕೆ ನಾನು ಕುಟ್ಟು ಹೇಳಿದ್ಲು. ಇಲ್ಲ ಅಂದಿದ್ರೆ ಖಾಲಿ ಪೋಲಿಯಾಗಿರು ಹೋಯ್ತಿಲ್ವ ಕೆಲ್ಸಕ್ಕೆ ಸೇರ್ಕೊಂಡತ್ತಾಗ ಹೆಂಗ ಹೋಗಳು ಹೇಳಕ. ಈ ಗಂಡ ಬೇಡ ಬೇಡ ಅಂದಿರೋ ಕೆಲಸ ಸೇರ್ಕೊತಿಲ್ವಾ? ಇವತ್ತು ಬೇಕಾಗಿರೋದಕ್ಕೆ ನಾನು ಕೆಲಸಕ್ಕೂ ಸೇರ್ಕೊಳಕಿಲ್ಲ ಅಂತ ರೋನ್ ಕೂಡ ಜಗಳ ಆಡ್ತಿದ್ಲು ನೆನೆ ದಿವಸ. ಹಂಗೆ ಒಳ್ಳೆ ಎಣ್ಣೆ ಏನೋ ದುಡ್ಡು ರೋನ್ ಮತ್ತೆ ಕಟ್ಕೊಂಡೋಕ. ನಡಿ ಕರ್ಕ ನಡಿ ಅವ್ರ ಮಾತಕ್ಕೆ, ನಾನೇ ಮಾತಾಡ್ತೀನಿ ನಡಿ ಸಾಯ್ತ್ರಕ್ಕ. ಅಯ್ಯೋ, ಏನೋ ಒಂದು ಒಳ್ಳೇದಾಲಿ ನಡಿ. ಸರಿ ನಡಿ ಅಕ್ಕ, ನನ್ಗೇನು ಅಟ್ಟದ ಸೇರ್ಸ್ಕೊಂಡ್ರೆ ಸೇರ್ಸ್ಕೊಳ್ಳಿ, ನನಗೇನು ಈಗ ನೀನು ಇಷ್ಟೊಂದು ಕೇಳ್ತಿದೀಯ ಪಾಪ, ಅಷ್ಟು ದೂರದಿಂದ ಬಂದಿದ್ದಿ ನೀನು, ಅದೇನು ಮಾತಾಡು. ಅವ್ರ ದೊಡ್ಡವನು ಬಂದಿದ್ಲು ಮನೆ ದಿವಸ, ಅವಳಿಗೂ ಅವಳು ಹೇಳ್ಬಿಟ್ಟು ಹೋಗೋಳೆ, ಅದೇನು ಅಂದ್ಬಿಟ್ಟು ಕಳ್ಸೋರ ಕಣೆ ಬಂದಿದ್ಲು ಅವ್ರ ದೊಡ್ಡವ ಅಂತಿತ್ತು. ನಾನು ಜಾಸ್ತಿ ಅವ್ರ ಮಾತಕ್ಕೆ ಹೋಗಕ್ಕೆ ಆಗಿಲ್ಲ, ಇಲ್ಲ ಸೇವು ತೋಟ ಪಡತಕ್ಕ ನಿಂತ್ಕೊಂಡು ಆತಗೆ ಹೋಗಕ್ಕೆ ಆಗಿಲ್ಲ ಕನಕ. ನಡಿ ಆಯ್ತು, ಅದೇನು ಕೇಳಿವಂತೆ ನಡಿಯವ. ಊಟ ಮಾಡ್ಕೊ ನಡಿ, ಹೋಗಾಯ್ತದೆ. ಯಾಕಂದ್ರೆ ಬಂದ್ಬಿಡಕಾಯ್ತದೆ ನಡಿ, ಬಂದ್ಬಿಡಕಾಯ್ತದೆ ನಡಿಯಕ್ಕ. ಇವತ್ತು ಇಲ್ಲೇ ಉಳ್ಕೊಂಡು ನಾಳೆ ಕೆದೋಯ್ತೀನಿ ಕಣ. ಅಯ್ಯೋ, 2 ದಿವಸ ಇರು, ಏನಂತೆ ಇರಕ್ಕೊಂದು 4 ದಿವಸ ಹೋಗಿವಂತೆ. ಅಲ್ಲಿ ಹೋದ್ಮೇಲೆ ಎಷ್ಟೊತ್ತಾದ ಊಟ ಮಾಡ್ಕೊಬಿಡು. ಇಲ್ಲ ಇಲ್ಲ ಬರಕಾಯ್ತದೆ ನಡಿ, ಬರಕಾಯ್ತದೆ ನಡಿ, ಎಷ್ಟೊತ್ತಾರ ಅಲ್ಲಿ. ಸರಿ ಬಾ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.